Hello, welcome to my channel. ನಾನು ನಿಮ್ಮ ಕನ್ನಡತಿ ಲೀಲಾ ಮಾಡೋ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಇದು ನನ್ನ ಮೊದಲನೇ ವ್ಲಾಗ್. ನಮ್ಮ ಮನೆಯ ಹೋಮ್ ಟೂರಿಂದ ಈ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಊರಲ್ಲಿರ್ತಕ್ಕಂತಹ ಮನೆ. ಊರಲ್ಲಿ ನಮ್ಮದೇ ಆದಂಥ ಒಂದು ಪುಟ್ಟ ಮನೆ ಇದೆ. ಇಲ್ಲಿ ನಮಗೆ ಸ್ವಂತ ಮನೆ ಇಲ್ಲದೆ ಇದ್ದರೂ ಊರಲ್ಲಿ ಒಂದು ಸ್ವಂತ ಮನೆ ಅಂತ ಇದೆ. ಇದು ಮೈನ್ ಡೋರು. ಮೈನ್ ಡೋರ್ ಹತ್ರ ಮೂರು ಸ್ಟೆಪ್ಸನ್ನು ಮಾಡಿಸ್ಕೊಂಡಿದ್ದಾರೆ. ಅದೊಂಥರ ಆಚೆ ಕೂತ್ಕೊಂಡು ನೋಡಲಿಕ್ಕೆಲ್ಲ ತುಂಬಾ ಚೆನ್ನಾಗಿದೆ. ಹಾಗೆ ನಮ್ಮ ಬಚ್ಚಲು ಮನೆ, ಹಳ್ಳಿ ಕಡೆ ಅಂದಮೇಲೆ ಅಂಡೆ ಒಲೆ ಕಾಮನ್ನು. ಒಂದು ಪುಟ್ಟ ಅಂಡೆ ಒಲೆ ಎಲ್ಲ ಇಟ್ಸ್ಕೊಂಡು ತೊಟ್ಟಿನೂ ಸಹ ಇದೆ. ಹಾಗೆ ಇದು ನಮ್ಮ ಒಂದು ಅಡುಗೆ ಮನೆ, ಪುಟ್ಟ ಅಡುಗೆ ಮನೆ. ಶೆಲ್ಫ್ ಆ ಥರ ಏನೂ ಮಾಡಿಲ್ಲ. ನಮ್ಮನೆ ಕೆಳಗಡೆ ಬಳಸೋದಕ್ಕೆ ಸಾಮಾನು ಇಟ್ಟಿಲ್ಲ ಅಂದರೂ ಮೇಲೆ ನೋಡ್ತಿದ್ದೀರಲ್ವ, ಅಷ್ಟೂ ಸಹ ಸಾಮಗ್ರಿಗಳೇ. ಬಟ್ ಒಂದನ್ನು ಸಹ ಕೆಳಗಡೆ ಬಳಸೋದಕ್ಕೆ ಇಟ್ಕೊಳ್ಳೋದಿಲ್ಲ. ಎಲ್ಲ ತೊಳೆದು ಇವಾಗ ತಾನೇ ಎಲ್ಲ ಇಟ್ಟಿದ್ದಾರೆ. ಹಾಗೆ ಇದು ನಮ್ಮ ಒಂದು ಪುಟ್ಟ ದೇವರ ಮನೆ. ಸಿದ್ದಪ್ಪಾಜಿ ಒಕ್ಲು ಅಥವಾ ಮಂಟೇಸ್ವಾಮಿ ಒಕ್ಲು ಅವ್ರ ಕಡೆಯವರೆಲ್ಲ ಈ ಥರ ಮೂರು ಗದ್ದಿಗೆ ಇದು ಇದು ಮಾಡಿಟ್ಟಿರ್ತಾರೆ. ದೇವ್ರಿಗೆ ಆ ಗದ್ದಿಗೆ ಥರನೇ ಮಾಡಿಸೋವಂಥದ್ದು ಪ್ರತಿಯೊಬ್ಬರ ಮನೇಲೂ ಹಾಗೇ ಇರುತ್ತೆ. ಹಾಗೆ ಇದು ನಮ್ಮ ಒಂದು ಪುಟ್ಟ ರೂಮು. ಆ ರೂಮಲ್ಲಿ ಯಾರೂ ಮಲ್ಕೊಳ್ಳಲ್ಲ, ಬಟ್ ರೂಮ್ ಅಂತೂ ಒಂದು ಮಾಡಿದ್ದಾರೆ. ಹಾಗೆ ಇದು ನಮ್ಮ ಹಾಲು. ನಮ್ಮ ಮನೆಯಲ್ಲಿ ನಾ ಮೂರು ಸೀಟರ್ದು ಸೋಫಾ ಇದೆ. ಊರಿಗೆ ನಾವು ಎರಡು ಸೀಟರ್ ಇರೋವಂಥ ಸೋಫಾನ ಕೊಟ್ಟಿದ್ದೀವಿ. ಹಾಗೆ ಈಗ ರೀಸೆಂಟಾಗಿ ಒಂದು ಚಿಕ್ಕ ಟಿ ವಿ ಅಂತ ತೊಗೊಂಡಿದ್ದಾರೆ. ಇದು ಕೊಟ್ಟಿಗೆ. ಕೊಟ್ಟಿಗೆ ಮೊದಲು ದನಗಳನ್ನೆಲ್ಲ ಕಟ್ತಿದ್ರಂತೆ. ಬಟ್ ಇವಾಗ ನಮ್ಮ ಮನೇಲಿ ಯಾವುದು ದನ ಆ ಥರ ಏನೂ ಇಲ್ಲ. ಅದು ಕಂಪ್ಲೀಟ್ ನೀವು ನೋಡಿದ್ರಲ್ಲ, ಅದೆಲ್ಲ ಭತ್ತದ ಮೂಟೆಗಳು. ಎರಡು ಮೇಕೆ ಏನೋ ಸಾಕಿದ್ದಾರೆ. ಸೊ ಇದಿಷ್ಟು. ಈಗ ನಮ್ಮ ಅತ್ತೆ ನಮ್ಮ ನಾದಿನಿ ಇಬ್ಬರು ಕೂತ್ಕೊಂಡು ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಗಂಧದ ಕಡ್ಡಿನೂ ಸಹ ಒತ್ತೋದಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಅಕ್ಕಪಕ್ಕ ಅಂತೂ ತುಂಬಾ ಚೆನ್ನಾಗಿದೆ. ಬಟ್ ನಮ್ಮನೆ ಸಿಂಗಲ್ ಇರೋವಂಥದ್ದು, ಸುತ್ತ ಅಕ್ಕಪಕ್ಕದವ್ರು ಯಾರೂ ಇಲ್ಲ, ಎಲ್ಲ ಮೇಲ್ಗಡೆ ಮನೆಗಳು ಕಟ್ಕೊಂಡು ಹೊಂಟೋಗಿದ್ದಾರೆ. ಎರಡು ಡೋ ಬಾಗಿಲಿದೆ, ಹಿಂದೆ ಬಾಗಿಲು ಮತ್ತು ಮುಂದೆ ಬಾಗಿಲು ಎರಡೂ ಸಹ ಇದೆ. ನನಗೆ ಹಳ್ಳೀಲಿ ತುಂಬಾ ಇಷ್ಟ ಅಂದರೆ ಪ್ರತಿಯೊಂದು ಅಲ್ಲೇ ಸಿಗುತ್ತೆ. ಏನು ಪುದೀನ ಆಗಿರ್ಬೋದು, ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಹಾಗೆ ಕರಿಬೇವು ಆಗಿರ್ಬೋದು, ಎಲ್ಲ ಫ್ರೆಶ್ಶಾಗಿ ತರಕಾರಿಗಳಾಗಿರ್ಬೋದು, ಎಲ್ಲ ಅಲ್ಲೇ ಬೆಳ್ಕೊಂಡಿದ್ದಾರೆ. ಒಂಥರ ಥರ ಖುಷಿ ಅನಿಸುತ್ತೆ ನನಗೆ ಅಲ್ಲಿ ಹೋದರೆ. ಹಾಗೆ ನಮ್ಮನೆ ಬಾತ್ರೂಮು ಹಿಂದೆ ಇರೋವಂಥದ್ದು. ಅದ್ರ ಸ್ಪೆಷಾಲಿಟಿ ಏನು ಅಂದರೆ ಯಾರಾದರೂ ಬಂದಾಗ ಮಾತ್ರನೇ ಉಪಯೋಗಿಸೋವಂಥದ್ದು, ಇಲ್ಲಾಂದರೆ ಬೀಗ ಹಾಕ್ಬಿಟ್ಟು ಇಟ್ಟಿರ್ತಾರೆ, ಅಷ್ಟು ಉಪಯೋಗಿಸೋದೇ ಇಲ್ಲ ಅವ್ರು. ಯಾರಾದ್ರು ಅವರು ಯಾರು ಹೋಗದೇ ಇದ್ದಾಗ ಬೀಗ ಹಾಕ್ತಾರೆ, ನಾವು ಯಾರಾದರೂ ಹೋದಾಗ ಮಾತ್ರ ತೆಗಿಯುವಂಥದ್ದು. ಸುತ್ತ ತುಂಬ ಕಾಮಾಗಿದೆ, ನನಗಂತೂ ತುಂಬಾ ಇಷ್ಟ. ಅದರಲ್ಲೂ ಎಸ್ಪೆಷಲಿ ಮಾರ್ನಿಂಗು ಆ ನವಿಲುಗಳು ಕೂಗೋವಂಥದ್ದಂತೂ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. Thanks for watching, bye.